ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ. ನಮ್ಮ ಪಕ್ಷದ ತೀರ್ಮಾನ ನಿಮಗೆಲ್ಲರೂ ಕೂಡ ಗೊತ್ತಿದೆ. ನಮ್ಮ ಪಕ್ಷದಿಂದ ಅಮಾನತ್ ಮಾಡಿದ್ದೀವಿ. ಕಾಂಗ್ರೆಸ್ನ ಪಕ್ಷದ ಕಾಂಗ್ರೆಸ್ ಸರ್ಕಾರ ಎಸ್ I T ರಚನೆ ಮಾಡಿದೆ. ಅವರೆಲ್ಲರೂ ಕೂಡ ಎಸ್ I T ತನಿಖೆ ನಡೀತಾ ಇದೆ. ನಾವು ಸ್ವಾಗತ ಮಾಡಿದ್ದೀವಿ. ಈ ಎಸ್ I T ತನಿಖೆ ಸಂತ್ರಸ್ತೆಯರಿಗೆ ನೆರವಾಗ್ತಾ ಇಲ್ಲ ಸರ್ಕಾರ, ರಾಜ್ಯ ಸರ್ಕಾರ. ಅದು ಅವ್ರು ಯಾರ್ಯಾರು ಯಾರ್ಯಾರು ಅದನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಆ ಕಾರ್ಯಕ್ರಮ ತೊಡಗಿಸಿದ್ರು ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥ ಒಂದು ಆಗ್ರಹ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆ ಕೂಡಲೇ ಇವತ್ತೇನು ಅವ್ರಿಗಿದ್ದದ್ದು ಪ್ರಜ್ವಲ್ ಅವರ ಬಂಧನ ಆಗಬೇಕು ಅಂತಿತ್ತು. ಪ್ರಜ್ವಲ್ ಅವರೇ ನೇರವಾಗಿ ಬಂದಿದ್ದಾರೆ, ಅವರನ್ನೇ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಮ್ಮ ಕೆಲಸ ಮುಗೀತಲ್ಲ.
ನೀವು ನಾಯಕರಾಗಿ ಪ್ರಭಾವ ಬೀರೋದಾಗ್ಲಿ ಅಥವಾ ಹಸ್ತಕ್ಷೇಪ ಆ ಥರದ್ದು ಏನು ಇರೋದಿಲ್ಲ ಸರ್ ಪ್ರಜ್ವಲ್ ಪ್ರಕರಣದಲ್ಲಿ?
ನಾವೆಲ್ಲ ಪ್ರಭಾವ ಪ್ರಭಾವ ಬೀರ್ತಕ್ಕಂಥ ಪ್ರಯತ್ನನ ಒಂದು ಪರ್ಸೆಂಟು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯಾಧ್ಯಕ್ಷರಾಗಲಿ, ನಮ್ಮ ಪಕ್ಷದ ನಾಯಕರುಗಳಾಗಲಿ ಯಾರೂ ಕೂಡ ಮಾಡಲಿಲ್ಲ. ಪ್ರಥಮದಿಂದನೇ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ನಾಯಕರು ಹೇಳಿದರು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವರು ನೀರು ಕುಡಿಯಬೇಕು ಅನ್ನೋದನ್ನು ಹೇಳಿದ್ದಾರೆ. ನಾವು ಯಾವುದೇ ಪರಿಣಾಮ, ಅಡ್ಡ ಪರಿಣಾಮಗಳು, ಹಸ್ತಕ್ಷೇಪಗಳು ನಾವು ಮಾಡಲ್ಲ. ನಿಮಗೆ ಮುಕ್ತವಾಗಿ ಅವಕಾಶ ಕೊಟ್ಟಿದ್ದೀವಿ, ನ್ಯಾಯಯುತವಾಗಿ ತನಿಖೆ ಮಾಡಬೇಕು, ಅನ್ಯಾಯಕ್ಕೆ ಅನ್ಯಾಯ ಆಗಿರೋದನ್ನ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅವ್ರು ಹೇಳಿರೋದು ಎರಡು, ಬಂಧನ ಆಗಬೇಕು, ಬಂಧನ ಆಯಿತು. ಇನ್ನೊಂದು ಬೇರೆಯವ್ರ ಕ್ರಮ ತಗೋಬೇಕು ಅಂದ್ರಲ್ಲ, ಯಾರಿಗೆ ನೀವೇ ಹೇಳಿದ್ರಲ್ಲ ಈಗ, ಅವ್ರಿಗೆಲ್ಲರ ಮೇಲೂ ಕ್ರಮ ತಗೋಬೇಕು ಅಂತೇಳಿ ಆಗ್ರಹ ಇದ್ದೇ ಇದೆಯಲ್ಲ. ಯಾರು ತಪ್ಪಿತಸ್ಥರಿದ್ದಾರೆ ಇದರಲ್ಲಿ ಅವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದಿದೆ, ಅದು ಆಗಬೇಕು. ನಾವು ಈಗಲೇ ಹೇಳಲ್ಲ, ವರದಿ ಕೊಟ್ಟೇ ಇಲ್ಲ, ಎಸ್ I T ವರದಿನೇ ಇನ್ನೂ ಬಂದಿಲ್ಲ. ಅದ್ರ ಬಗ್ಗೆ ಅದರಿಂದ ಆ ಬಗ್ಗೆ ನಾವು ಬೇರೆ ಥರ ಎಸ್ I T ತನಿಖೆ ನಡೆಯೋ ಸಂದರ್ಭದಲ್ಲಿ ಬೇರೆ ಬೇರೆ ಥರ ಮಾತುಗಳನ್ನ ಆಡಲ್ಲ, ಬೇರೆ ದಿಕ್ಕಲ್ಲಿ ಮಾತಾಡೋಕ್ಕೆ ಹೋಗಲ್ಲ. ನಮ್ಮ ಸಂಬಂಧಿಕರು, ನಮ್ಮ ಪಕ್ಷದವರು, ಇವ್ರು ಕಾಂಗ್ರೆಸ್ ಅವರು, ಇವ್ರು ಬಿ ಜೆ ಪಿಯವರು ಅಂತ ಹೇಳ್ತಾರಲ್ಲ, ಹೇಳೋಕ್ಕಾಯ್ತದ ನಾವು? ಆ ಥರ ಮಾಡೋಕ್ಕಾಯ್ತದ? ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಸರ್ಕಾರ ನೆರವಾಗಬೇಕು, ಯಾರೇ ಇರಲಿ. ಅದ್ಯಾವುದೂ ಆಗಿಲ್ಲ ಇದುವರೆಗೆ.
ಸಂತ್ರಸ್ತರ ಪರವಾಗೂ ಸಹ ಜೆ ಡಿ ಎಸ್ ಇರುತ್ತಾ ಅನ್ನುವಂಥದ್ದು ವಿಚಾರ ಆರೋಪಿಗಳ.
ನೂರಕ್ಕೆ ನೂರು ಇದೆ. ಜೆ ಡಿ ಎಸ್ ಪಕ್ಷ ಯಾವತ್ತೂ ನೂರಕ್ಕೆ ನೂರು ಇದೆ. ಆದರೆ ಎಸ್ I T ತನಿಖೆ ಹೊರ ಬೀಳದೆ ನಾವೇನು ಮಾಡಲಿಕ್ಕಾಗಲ್ಲ.
ರಿಯಾಕ್ಟ್ ಮಾಡಲ್ಲ.
ಪರಿಣಾಮ ಬೀರೋದಿಲ್ವಾ?
ಯಾವುದೇ ಪರಿಣಾಮಗಳು ಇಲ್ಲ, ಯಾವುದೇ ಪರಿಣಾಮ ಇಲ್ಲ.
ಯಾಕೆ ಹೆಂಗೆ ಸರ್?
ಯಾವ ಸಂಸದರಿರಲಿ, ಯಾವುದೇ ಶಾಸಕರಿರಲಿ, ಯಾವುದೇ ಒಬ್ಬ ಪದಾಧಿಕಾರಿ ಇರಲಿ,
ಸರ್, ಈಗ ಅವ್ರ ಮೇಲೆ ಆರೋಪದಿಂದ ನಿಮಗೆ ಮುಜುಗರ ಆಗಿದೆಯಾ ಇಲ್ವಾ ಅಂತ ಪ್ರಶ್ನೆ ಅಷ್ಟೇ.
ನಮ್ಗೆ ಯಾವುದೇ ಮುಜುಗರ ಇಲ್ಲ.
ಸರ್, ಅವ್ರ ಅವ್ರ ಮೇಲೆ ಇರ್ತಕ್ಕಂಥದ್ದು ಅತ್ಯಾಚಾರ ಆರೋಪ ಪ್ರಕರಣ, ಲೈಂಗಿಕ ದೌ- ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ.
ಆ ಅಲ್ರಿ, ಪ್ರಜ್ವಲ್ ತಪ್ಪು ಮಾಡಿದರೆ ಅವ್ರು ಶಿಕ್ಷೆ ಕೊಡಿ ಅಂತ ಹೇಳಿದ್ದೀವಿ.
ಅದರಲ್ಲೇನು ಭಿನ್ನಾಭಿಪ್ರಾಯ ಏನಿಲ್ಲ.
ಅದರಲ್ಲೇನು ಮುಚ್ಚುಮರೆ ಇಲ್ಲ ಅಲ್ಲ. ಅದರಿಂದ ಯಾವ್ದಾದ್ರು ನಾವು ಅಡ್ಡ ಹೋಗಿದ್ರೆ ಮುಜುಗರ ಕೊಡಬೇಕಾಗಿತ್ತು.